SUDDEN NEWS KANNADAಕ್ಕೆ ಸ್ವಾಗತ. ನಾನು ರೋಷನ್. ವೀಕ್ಷಕರೇ, ಈ ಸುದ್ದಿ ಕೇಳಿ ನೆಗಾಡಬೇಕೋ ಅಳಬೇಕೋ ಗೊತ್ತಾಗ್ತಾ ಇಲ್ಲ. ತಾವೇ ಕಾಲು ಕೆರೆದು ಜಗಳಕ್ಕೆ ಬರ್ತಾರೆ ಹಾಗೂ ನಮಗೆ ಧಮಕಿಯನ್ನ ಹಾಕ್ತಾರೆ.
ನಮಗೆ ಎಚ್ಚರಿಕೆಯನ್ನು ಬೇರೆ ನೀಡ್ತಾ ಇದ್ದಾರೆ. ನಾಚಿಕೆ ಆಗಲ್ವಾ ನಿಮಗೆ?
मैं सिर्फ इतनी बात कहूंगा कि आप हमारा पानी बंद करेंगे, हम आपका सांस बंद कर देंगे। मैं सिर्फ इतनी बात कहूंगा कि आप हमारा पानी बंद करेंगे, हम आपका सांस बंद कर देंगे। मैं
ಹಾಗಿದ್ರೆ ಮಾಡಿ ತೋರಿಸ್ರಿ, ನೀವು ಮಾಡಿ ತೋರಿಸಿ. ಯಾಕೆ ನಮ್ಮ ಭಾರತ ಮಾಡಿ ತೋರಿಸಿಲ್ವಾ? ಸಿಂಧು ನದಿ ನೀರು ನಿಲ್ಲಿಸಿಲ್ವಾ? ನೀವು ಧೈರ್ಯ ಇದ್ದರೆ ನಮ್ಮ ದೇಶಕ್ಕೆ ಕಾಲಿಡಿ ನೋಡೋಣ, ನಮ್ಮ ದೇಶಕ್ಕೆ ಕಾಲಿಡ್ರಿ ನೋಡೋಣ, ನಮ್ಮ ಸೈನಿಕರ ಮೇಲೆ ಕೈ ಇಡಿ ನೋಡೋಣ, ಇಡ್ರಿ ನೋಡೋಣ, ಆಗುತ್ತಾ?